ಆಷಾಢ ಮಾಸದಲ್ಲಿ ಶುಭ ಕಾರ್ಯಗಳು ನಿಷಿದ್ಧ. ಆದರೆ ದೇವತೆಗಳಿಗೆ ಇದು ಪ್ರಿಯವಾದ ಮಾಸ ಎಂಬ ನಂಬಿಕೆ ಮಹಿಳೆಯರಲ್ಲಿ ಮನೆ ಮಾತಾಗಿದ್ದು, ಹೌದು, ಇದು ಚಳ್ಳಕೆರೆ ನಗರ ದೇವತೆಯಾದ ಚಳ್ಳಕೇರಮ್ಮ ದೇವಿಗೆ ಇಂದು ಆಷಾಢ ಶುಕ್ರವಾರವಾದ್ದರಿಂದ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳುವ ಶುಭ ದಿನವಾಗಿದೆ ಎಂದು ಮಹಿಳೆಯರು ದೇವತೆಗೆ ಇಷ್ಟವಾದ ನಿಂಬೆ ಹಣ್ಣಿನ ದೀಪದ ಆರತಿ ಬೆಳಗಿದರೆ ಮುತ್ತೈದೆ ಸ್ಥಾನ ಗಟ್ಟಿಯಾಗಿರುತ್ತದೆ. ಅಲ್ಲದೆ ಅವಿವಾಹಿತ ಹೆಣ್ಣು ಮಕ್ಕಳಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತದೆ, ಸಕಲ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ ಎಂಬ ನಂಬಿಕೆ ಇದೆ. ಹಾಗಾಗಿಯೇ ಆಷಾಢ ಶುಕ್ರವಾರಗಳಂದು ಚಳ್ಳಕೇರಮ್ಮ ದೇವಿಗೆ ಮಹಿಳೆಯರು ನಿಂಬೆ ಹಣ್ಣಿನ ದೀಪ ತಯಾರಿಸಿ ಪೂಜೆ ಸಲ್ಲಿಸಿ ಬೆಳಗುವ ದೃಶ್ಯ ಜನಧ್ವನಿ ನ್ಯೂಸ್ ಕ್ಯಾಮೆರಾ ಕಣ್ಣಿಗೆ ಸೆರೆಯಾಗಿದೆ. ಆಷಾಢ ಶುಕ್ರವಾರ ಆಗಿರುವುದರಿಂದ ದೇವಿಗೆ ವಿವಿಧ ತರಕಾರಿಗಳಿಂದ ಶೃಂಗರಿಸಿ ವಿಶೇಷ ಪೂಜೆ ಮಾಡಲಾಗಿತ್ತು.